Channapatna election ಮುಗಿದ ನಂತರ ಎಲ್ಲ ಒಂದ್ ಕಡೆ ನಾಯಕರುಗಳು ರಿಲ್ಯಾಕ್ಸ್ ಆಗಿರ್ಬೋದು, ಆದ್ರೆ ನಾಗರಿಕರು, ಮತದಾರ ಪ್ರಭುಗಳು ಯಾರು ಗೆಲ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ಹಿಂದೆನೂ ಮಾತಾಡಿದ್ರಿ ಓಟ್ ಆಗೋಕ್ಕಿಂತ ಮುಂಚೆ, ಓಟ್ ಆದ್ಮೇಲೂ ಮಾತಾಡ್ತಿದ್ದೀರಿ, ಹೆಂಗ್ ಅನಿಸ್ತಿದೆ ಸರ್ ಇವಾಗ?
ಸರ್. ಲಾಸ್ಟ್ ಟೈಮು ಅದೇ ಹೇಳಿದೆ, ಈ ಸರಿ ಮಾತ್ರ ಜನ ನಿರ್ಧಾರ ಮಾಡಿಬಿಟ್ಟವ್ರೆ cpyogeshwar ಗೆಲ್ಲಿಸ್ಬೇಕು ಅಂತ. ಯಾಕಂದರೆ ಮನಸ್ಸಿನಲ್ಲಿ ಎಲ್ಲ ಮನಸ್ಸಿನಲ್ಲಿ cpyogeshwar ಇರೋದು. ಸ್ವಲ್ಪ ನಾರಾಜಿದ್ರು ಅವರು, ಅವ್ರಿಗೆ ಇಲ್ಲ ಬಿ ಜೆ ಪಿ ಕೊಂಡೋದ್ರು ಅಂತ ಸ್ವಲ್ಪ ಜನಗಳಿಗೆ ಕೋಪ ಇತ್ತು. ಹೃದಯದಲ್ಲಿ ಇರೋರು ಜಾಸ್ತಿ ಹೊತ್ತು ದೂರ ಇರಲ್ಲ ಜನಗಳದು. ಈ ಸರಿ ಎಲ್ಲ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕಿದ್ದೀವಿ. ರಿಸಲ್ಟ್ ಫಲಿತಾಂಶ ಬರೋಕ್ಕೇನು ಒಂದು ಹತ್ತು ದಿವಸ ಬ್ಯಾಲೆನ್ಸ್ ಇದೆ. ಒಳ್ಳೆ ಅವಕಾಶ ಬರುವುದು ಸರ್. ಈ ಸತಿ ಮಾತ್ರ ಈ ಬೂತ್ ಓಪನ್ ಆದರೆ ಅದರಲ್ಲಿ ಒಂದು ಸಣ್ಣ ಸಣ್ಣಗೆ ಬಾಂಬ್ ಬರುತ್ತೆ. ಅದು ಸ ಬಾಂಬ್ ಸಣ್ಣದೇ, ಅದರ ಶಬ್ದ ಮಾತ್ರ ಸ್ವಲ್ಪ ಜೋರಾಗಿರ್ತದೆ ಸರ್, ಜೋರಾಗಿರ್ತದೆ.
ಸರ್, ಬಾರಿ ಸರಿ ಪ್ರತಿಷ್ಠೆ ಕದನ, ಸೊ ಜೊತೆಗೆ ಇಬ್ಬರು ನಾಯಕರ ನಡುವೆ ಬಹಳ ಸ್ವಾಭಿಮಾನದ ಪ್ರತಿಷ್ಠೆ ನಡೀತಾ ಇತ್ತು ಅಂತೆಲ್ಲ ಕೇಳ್ಪಟ್ವಿ. ಫೈನಲಿ ದುಡ್ಡು ಸಿಕ್ಕಾಪಟ್ಟೆ ಚೆಲ್ಬಿಟ್ಟಿದಾರಂತೆ ಸರ್ ಜನರಿಗೆ.
ದುಡ್ಡು ಅವ್ರವ್ರ ಬಲ ಸರ್ ಅದು. ಈಗ ದುಡ್ಡು ತಗೊಂಡು ಓಟ್ ಹಾಕಿದ್ದಾರೆ ಅದಂತ ಅದು ನಮ್ಗೆ ಅಷ್ಟು ಗೊತ್ತಿಲ್ಲ. ಆದರೆ ಎಲ್ಲ ಕಡೆ ಅವರು ಎಷ್ಟು ಪ್ರಯತ್ನ ಮಾಡಬೇಕು ಮಾಡಿದ್ದಾರೆ. ಆದರೆ ಸರ್ ದುಡ್ಡಿಂದ ಏನೂ ಮಾಡೋಕ್ಕಾಗಲ್ಲ. ಇದು ಗೆಲ್ಲಬೇಕು, ಇದು ಗೆಲ್ಲೋ ಶಕ್ತಿ cpyogeshwarಗಿದೆ. ದೇವರವ್ರಿಗೆ ಇನ್ನೂ ಆಯುಸ್ಕೊಳ್ಳಿ. ನಮ್ಮ ಊರಿಗೆ ಅವ್ರು ಒಳ್ಳೆ ನಾಯಕರಂದರೆ cpyogeshwar sir. nikhilkumaraswamy ಎರಡು ಸಲ ಸೋತವ್ರೆ, ಒಂದು ಸತಿ ಮಂಡ್ಯ ಸೋತಿದ್ದಾರೆ, ಒಂದು ಸತಿ ರಾಮನಗರ ಸೋತಿದೆ. ಅವ್ರಿಗೂ ಒಂದು ಮುಂದೆ ಫ್ಯೂಚರ್ ಇದೆ, ಯಂಗ್ ಕ್ಯಾಂಡಿಡೇಟು. ಎಲ್ಲರಾಗಿದ್ದೇ ಅವರು ರಾಜಕೀಯ ಇಡೀ ಕುಟುಂಬ ಅವ್ರದ್ದು ರಾಜಕೀಯ ಕುಟುಂಬ, ಎಲ್ಲರ ಗೆಲ್ಬೋದು ಸರ್. ಅವರು ಒಳ್ಳೆ ವ್ಯಕ್ತಿ, ಆಗಲ್ಲ. ನಾವು ಯಾಕೆ ಸುಮ್ಮನೆ ಹೇಳಲ್ಲ. ನಮ್ಮೂರಲ್ಲಿ ನಮ್ಮ ತಾಲೂಕಲ್ಲಿ ಈ ಸರಿ ಮಾತ್ರ ಕಾಂಗ್ರೆಸ್ ಬರುತ್ತೆ, ಖಂಡಿತ ಬರುತ್ತೆ. ಇದು ನನಗೆ ನಂಬಿಕೆ ಇದೆ. ಎಲ್ಲರೂ ಒಗ್ಗಟ್ಟಾಗಿ ಆಗಿದ್ದೀವಿ.
ಏನ್ ಬಿಡಿ ಸರ್, ಅಭಿವೃದ್ಧಿ ನೋಡಿ ವೋಟ್ ಮಾಡಲ್ಲ ನೀವು, ದುಡ್ಡು ತಗೊಂಡು ವೋಟ್ ಮಾಡ್ತಿದಾರಂತೆ
ಅದು ನನಗೆ ಗೊತ್ತಿಲ್ಲ ಸರ್.
ಸರ್. ನಿಮಗೆ ಚನ್ನಪಟ್ಟಣ, ನಿಮಗೆ ನಿಮ್ಮ ಮುಖಾಂತರ ಕೇಳ್ತೀನಿ, ಚನ್ನಪಟ್ಟಣಕ್ಕೆ ಅಭಿವೃದ್ಧಿ ಬೇಕಾ, ವೋಟಿಂಗ್ ಟೈಮಲ್ಲಿ ದುಡ್ಡು ಕೊಡೋ ದುಡ್ಡು ಬೇಕಾ?
ಸರ್ ಅಭಿವೃದ್ಧಿ ಬೇಕು, ದುಡ್ಡೇನು ಸರ್.
ಯಾಕೆ ತಗೊಂಡ್ರಿ? ತಗೊಂಡ್ರು, ನೀವು ತಗೊಂಡಿಲ್ಲ, ಬೇರೆಯವ್ರು ಯಾಕೆ ತಗೊಂಡ್ರು ಚನ್ನಪಟ್ಟಣ ಮತದಾರರು?
ಯಾಕೆ ತಗೊಂಡ್ರು ಅಂದರೆ ತಗೊಬಂದು ಹಂಚಿದ್ರೆ ತಗೊಂಡೇ ತಗೋತಾರೆ. ಬಡವ್ರಿಗಿಂತ ಜಾಸ್ತಿ ಶ್ರೀಮಂತರ ಲೈನಲ್ಲಿ ಇರ್ತಾರೆ. ಯಾಕಂದರೆ ಅವರು ಬೆಳಗ್ಗೆ ಎದ್ದು ದುಡ್ಡೇ ನೋಡೋದು. ಬಡವ್ರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ಎಲ್ಲಿ ಕೆಲಸ ಮಾಡಬೇಕು, ಎಲ್ಲಿ ಹೋಗ್ಬೇಕು ಅಂತ ನೋಡ್ತಾರೆ. ಅವ್ರಿಗೆ ಬರೀ ಕಣ್ಣಲ್ಲಿ ದುಡ್ಡು ಇರ್ತದೆ. ಅವ್ರ ದುಡ್ಡಿಗೋಸ್ಕರ ಎಲ್ಲರೂ ಮಾಡ್ತಾರೆ ಸರ್, ಏನಿಲ್ಲ. ಅಂದರೆ ದುಡ್ಡಿಂದ ಎಲೆಕ್ಷನ್ ಗೆಲ್ತಾರೆ ಅಂತ ಅದೊಂದು ಭ್ರಮೆ. ಮನಸ್ಸು ಗೆಲ್ಬೇಕು ಸರ್.
ದುಡ್ಡು ಯಾರೇ ಕೊಟ್ಟರು ಕೂಡ ಗೆಲ್ಸೋರ್ನೇ ಗೆಲ್ಲಿಸ್ತಾರೆ.
ಸರ್ ಅದು ಮನಸ್ಸಲ್ಲಿ ಇದ್ದವರು ಗೆಲ್ಲದೆ ಗೆಲ್ತಾರೆ ಸರ್.
ದುಡ್ಡು ತಗೊಳ್ಳೋ ತಪ್ಪಲ್ವಾ ಸರ್?
ತಪ್ಪೇ ಸರ್.
ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು ಅಲ್ಲ. ಇಂಥವರಿಂದ ಏನು ಅಭಿವೃದ್ಧಿ ನಿರೀಕ್ಷೆ ಮಾಡೋಕೆ ಸಾಧ್ಯ ನಾವೆಲ್ಲ ಅಂತ?
ಸರ್ ಈಗ Four G, five G, six G, eight G ಥರ ಬಂದ್ಬಿಟ್ಟಿದೆ. ಈಗ ಜನಗಳಿಗೆ ಅವರೇ ಇದು ಮಾಡ್ತಾ ಇರೋದು, ಜನಗಳಿಗೆ ಅವರು ಕೆಟ್ಟ ದಾರಿಗೆ ತರ್ತಾವ್ರೆ, ಅದು ತಪ್ಪು. ದುಡ್ಡು ತಗೊಂಡು ಓಟ್ ಮಾಡೋದು ತಪ್ಪು ಸರ್. ಹೌದು.
ಸರ್, ಏನ್ ಹೇಳ್ತೀರಿ? Channapatna ಬಹಳ ಸ್ವಾಭಿಮಾನದ ನಾಡು, ಪ್ರತಿಷ್ಠೆಯ ಕದನ ನಡೀತಾ ಇತ್ತು ಇಲ್ಲಿ. ನೋಡಿದ್ರೆ ನೂರಾರು ಕೋಟಿ ರೂಪಾಯಿ ಹಂಚಿಬಿಟ್ಟಿದ್ದಾರೆ ಲೀಡರ್ಸ್ಗಳು, ದುಡ್ಡು ತಗೊಂಡು ವೋಟ್ ಮಾಡಿದ್ರ ಅಂತ.
ದುಡ್ಡು ತಗೊಳ್ಳೋ ಯಾರು ವೋಟ್ ಮಾಡಲಿಲ್ಲ. ಜನ ಏನು ನೋಡ್ತಾವ್ರೆ ಇವಾಗ, ಕಾಂಗ್ರೆಸ್ ಸರ್ಕಾರ ಏನಂದರೆ ಒಂದು ಒಳ್ಳೆ ಪಕ್ಷ ಇದು, ಒಳ್ಳೆ ಪಾರ್ಟಿ ಇದು. ಎಲ್ಲ ಜೊತೆಯಲ್ಲಿ ಕರ್ಕೊಂಡು ಹೋಗೋದು ಕಾಂಗ್ರೆಸ್ ಪಾರ್ಟಿ. ಮುಸ್ಲಿಮ್ಸ್ ಇರಲಿ, ಕೆ ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಎಲ್ಲ ಜಾತಿ ಎಲ್ಲ ಜಾತಿ ಕರ್ಕೊಂಡು ಹೋಗೋದು ಕಾಂಗ್ರೆಸ್ ಪಾರ್ಟಿ. ಅದಕ್ಕೆ ಎಲ್ಲ ಎಲ್ಲ ಜನ ಏನು ಬೇಕಂದರೆ ಕಾಂಗ್ರೆಸ್ ಪಾರ್ಟಿ ಬಂದರೆ ಎಲ್ಲರಿಗೆ ಅನುಕೂಲ, ಎಲ್ಲರಿಗೆ ಸಂತೋಷ. ಒಳ್ಳೆ ಪಾರ್ಟಿ, ಬಟ್ ಒಳ್ಳೆ ಕೆಲಸ ಆಗ್ತಾ ಇದೆ ಇವಾಗ. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇವಾಗ ಒಳ್ಳೆ ಕೆಲಸ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ, ಫಂಡ್ ಬರ್ತಾ ಇದೆ. ಅದಕ್ಕೆ ನಾವು ಎಲ್ಲ ಜನ ತೀರ್ಮಾನ ಏನು ಮಾಡವ್ರೆ ಇವಾಗ ಸ್ಟೇಟಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.